Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಸ್ನೇಹಿತರೆ, ಬಹಳ ಜನ ನನಗೆ ಫೋನ್ ಮಾಡಿ, ಸರ್ ನಾನು ಪಿ ಎಂ ವಿಶ್ವಕರ್ಮ ಅರ್ಜಿ ಹಾಕಿನಿ ಸರ್, ತುಂಬಾ ದಿನ ಆಯ್ತು, ಟೈಲರಿಂಗರೆಲ್ಲ ಟ್ರೈನಿಂಗ್ ತಗೊಂತಾ ಇದ್ದಾರೆ, ನನಗಿನ್ನೂ ಟ್ರೈನಿಂಗರ್ ಯಾರು ಫೋನ್ ಮಾಡಿಲ್ಲ ಸರ್, ಯಾವ ವರ್ಷ ಬರುತ್ತಾ ಬರಲ್ವಾ ಹೇಳಿ ಸರ್, ಅತ್ಲಾಗ ಹೋಗ್ಲಿ ಅಂತಿದ್ದಾರೆ. ಇನ್ನ ಕೆಲವರು ಹೇಳ್ತಿದ್ದಾರೆ, ಸರ್ ಟ್ರೈನಿಂಗ್ ಆಯ್ತು, ಕಿಟ್ ಯಾವಾಗ ಕೊಡ್ತಾರೆ ಸರ್, ಮತ್ತೆ ಅಮೌಂಟ್ ಯಾವಾಗ ಕೊಡ್ತಾರೆ ಸರ್ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ, ಸರ್ ತುಂಬಾ ದಿನ ಆಯ್ತು ಅರ್ಜಿ ಹಾಕಿ, ಕಡೆ ಪಕ್ಷ ನಂದು ಅರ್ಜಿ ಮೂವ್ ಆಗಿದೆಯೋ ಹೆಂಗೋ, ಅಥವಾ ನನಗೆ ಕಾಲ್ ಲೆಟ್ರು ಅಂದ್ರೆ ಟ್ರೈನಿಂಗಿಗೆ ಕಾಲ್ ಮಾಡ್ತಾರೋ ಹೇಗೋ ಸರ್, ಅದನ್ನಾದ್ರೂ ಹೇಳಿ ಸರ್, ಈ ವರ್ಷದಲ್ಲಿ ಕೊಡ್ತಾರೋ ಹೆಂಗ ಸರ್ ನಮಗೆ ಟ್ರೈನಿಂಗ್ ಹೇಳಿ ಸರ್, ಪಿ ಎಂ ವಿಶ್ವಕರ್ಮದ ಏನ್ ಸರ್ ಅದು ಹಾಗೆ ಹೋಗುತ್ತಾ ಸರ್, ಈ ತರ ಎಲ್ಲ ತುಂಬಾ ಪ್ರಶ್ನೆಗಳನ್ನ ನನಗೆ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇದಕ್ಕೆಲ್ಲ ಒಂದು ಉತ್ತರ ನಾನು ಹೇಳ್ತಾ ಇದ್ದೀನಿ ಇವತ್ತು. ಸೊ ಹಾಗಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಕೊನೆವರೆಗೂ ಈ ವಿಡಿಯೋವನ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಯಾರೆಲ್ಲ ನೀವು ಅರ್ಜಿ ಸಲ್ಲಿಸಿದ್ದೀರಾ ಪಿ ಎಂ ವಿಶ್ವಕರ್ಮಕ್ಕೆ, ಆ ಪಿ ಎಂ ವಿಶ್ವಕರ್ಮ ಯೋಜನೆ ಯಾರೆಲ್ಲ ನೀವು ಅರ್ಜಿಯನ್ನ ಸಲ್ಲಿಸಿರೋ ಅಂತವರು ಮೊದಲು ನಿಮ್ಮ ಹತ್ತಿರದ ಸೆಂಟರ್ಗಳಿಗೆ ಹೋಗಿ ಆ ಸ್ಟೇಟಸ್ ಏನಾಗಿದೆ ನೋಡ್ಕೊಳ್ಳಿ. ಯಾರಿಗೆ ನಿಮ್ಗೆ ಕಾಲ್ ಬಂದಿಲ್ಲ ಅಥವಾ ಪಿ ಎಂ ವಿಶ್ವಕರ್ಮದ ಲೆಟರ್ ಮನೆಗೆ ಬಂದಿಲ್ಲ, ID card ಮನೆಗೆ ಬಂದಿಲ್ಲ ಅಂತವರು ಮೊದಲು ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಅಲ್ಲಿ ತುಂಬಾ ಪದೇ ಪದೇ ಹೇಳ್ತಾ ಇದೀನಿ, DF pending ಅಂತ ಇದೆ, ದಯವಿಟ್ಟು ವೆಯ್ಟ್ ಮಾಡಿ. DF pending ಇರೋವೆಲ್ಲ ಬರುತ್ತೆ, ಎಲ್ಲೂ ಹೋಗೋದಿಲ್ಲ. ಅವು ಡಿಸ್ಟಿಕ್ ಲೆವೆಲ್ ಅಲ್ಲಿ ಪೆಂಡಿಂಗ್ ಇದಾವೆ, ಸೊ ಅದು ಮೂವ್ ಆಗೋವರೆಗೂ ವೆಯ್ಟ್ ಮಾಡಿ. ಎರಡನೇದಾಗಿ, ಟ್ರೈನಿಂಗ್ ಯಾರೆಲ್ಲ ಮುಗಿಸಿದಿರೋ ಅಂತವರು ಮತ್ತೆ ಕಿಟ್ಟಿಗೆ ಅಪ್ಲೋಡ್ ಮಾಡಿ. ಟೂಲ್ ಕಿಟ್ ಅಂತ ಒಂದು ಆಪ್ಷನ್ ಇದೆ, ಆ ಟೂಲ್ ಕಿಟ್ಟಿಗೆ ನೀವು ಎಂಟ್ರಿ ಮಾಡಿ. ಅಲ್ಲಿ ಸೆಲೆಕ್ಟ್ ಆಪ್ಷನ್ಸ್ ಇರುತ್ತೆ, 1 2 3 ಅಂತ. ಸೊ ನಿಮಗೆ ಯಾವ ಐಟಮ್ಸ್ಗಳು ಇಷ್ಟ ಅಂದ್ರೆ, ಯಾವ ಯಾವ ನಿಮ್ಮಲ್ಲಿ ಯಾವ ಪ್ರಾಡಕ್ಟ್ಗಳು ಇಲ್ಲ ಅಂದ್ರೆ, ನಿಮ್ಗೆ ಹೊಲಿಗೆ ತರಬೇತಿ ಮಾಡಿತಾ ಇದ್ರೆ ನಿಮಗೆ ಏನ್ ಮಿಷಿನ್ ಬೇಕು, ಕತ್ರಿ ಬೇಕು, ಅಂದ್ರೆ ಸಿಸರ್ ಬೇಕು, ದಾರದ ಇದು ಬೇಕು, ಟ್ರಿಮ್ಮರ್ ಬೇಕು, ಈ ತರದ್ದೆಲ್ಲ ಸೆಲೆಕ್ಟ್ ಇರುತ್ತೆ. ಅದ್ರಲ್ಲಿ ಇಲ್ಲದ್ದು ಕೆಲವು ಇದ್ರಲ್ಲಿ ಇರುತ್ತೆ, ಅಂದ್ರೆ ಪಾರ್ಟ್ ಸೆಲೆಕ್ಟ್ 1 ಸೆಲೆಕ್ಟ್ 2 ಅಂತ. ಅದ್ರಲ್ಲಿ ನಿಮ್ಗೆ ಯಾವ್ದನ್ನು ಸೆಲೆಕ್ಟ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಸೆಲೆಕ್ಟ್ ಮಾಡಿ ಮೂವ್ ಮಾಡ್ಬಿಡಿ. ಸದ್ಯಕ್ಕೆ ನಿಮಗೆ ಯಾರಿಗೂ ಟೂಲ್ ಕಿಟ್ಟು ಸದ್ಯಕ್ಕೆ ಸಿಗೋದಿಲ್ಲ. ಯಾಕೆ ಅಂದ್ರೆ ಸುಮಾರು ಅದು ಟೂಲ್ ಕಿಟ್ ನಿಮಗೆ ಬರಬೇಕು ಅಂದ್ರೆ ಸರಿ ಸುಮಾರು 3 ತಿಂಗಳು ಬೇಕು.
ಯಾಕೆಂದ್ರೆ ಈಗ MP election ಹತ್ರ ಬಂತು. ಇನ್ನೇನು ಸದ್ಯದಲ್ಲೇ ಈ ಮಂತ್ ಕೊನೆಯಲ್ಲಿ ಏನಾಗುತ್ತೆ ಅಂದ್ರೆ ನೀತಿಸಂಹಿತೆ ಅಂದ್ರೆ ಕೋಡ್ ಆಫ್ ಕಂಡಕ್ಟ್ ಜಾರಿಯಾಗುತ್ತೆ. ಕೋಡ್ ಆಫ್ ಕಂಡಕ್ಟ್ ಜಾರಿ ಆದ್ರೆ ಯಾವ ಸರ್ಕಾರನೇ ಇರ್ಲಿ, ಆ ಸರ್ಕಾರ ತಂದಂತಹ ಯೋಜನೆಗಳನ್ನ ಸ್ಥಗಿತಗೊಳಿಸ್ತಾರೆ. ಯಾಕೆಂದ್ರೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆದ್ಮೇಲೆ ಅವರ ಸರ್ಕಾರ ಅಲ್ಲಿ ಅಸ್ತಿತ್ವದಲ್ಲಿ ಇರೋದಿಲ್ಲ. ಮತ್ತೆ ಎಲೆಕ್ಟ್ ಆಗ್ಬೇಕು ಅಂದ್ರೆ ಮತ್ತೆ ಎಲೆಕ್ಷನ್ ಆಗ್ಬೇಕು. ಅಲ್ಲಿ ಎಲೆಕ್ಟ್ ಆಗಿ ಅವರು ಬಂದಾಗ ಆ ಯೋಜನೆಗಳಿಗೆ ಮತ್ತೆ ಜೀವ ತುಂಬೋದು, ಅಂದ್ರೆ ಮತ್ತೆ ಅದನ್ನ ಚಾಲ್ತಿಗೆ ತರ್ತಾರೆ. ಅಲ್ಲಿವರೆಗೂ ನೀವು ಯಾರೆಲ್ಲ ಅರ್ಜಿ ಹಾಕಿರೋ ಅವರು ತಾಳ್ಮೆಯಿಂದ ಇರ್ರಿ. ಮತ್ತೆ ಮತ್ತೆ ಫೋನ್ ಮಾಡೋದು, ಸರ್ ಹಾಕಿನಿ ಬರ್ತಾ ಇಲ್ಲ, ಅಥವಾ ಕಾಮೆಂಟ್ ಮಾಡೋದು, ಸರ್ ಏನು ಸಿಗ್ತಾ ಇಲ್ಲ, ಯಾರು ಫೋನ್ ಮಾಡಿಲ್ಲ, ಪಕ್ಕದವರೆಲ್ಲ ಹೋಗ್ಬಿಟ್ರು, ನಿಮ್ಮ ಹತ್ರನೇ ಅರ್ಜಿ ಹಾಕಿನಿ ಸರ್, ಪಕ್ಕದವರೆಲ್ಲ ಹೋದ್ರು, ಅವ್ರಿಗೆ ಬಂತು ಇವ್ರಿಗೆ ಬಂತು, ಅವ್ರು ಹೋದ್ರು ಟ್ರೈನಿಂಗು, ಇವ್ರು ಹೋದ್ರು, ನನಗೆ ಮಾತ್ರ ಬಂದೇ ಇಲ್ಲ, ಈ ತರ ಏನು ಯಾರು ಕೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ಈಗ ಎಲೆಕ್ಷನ್ ಇದೆ, MP election ಇದೆ, ಕಾಯ್ರಿ. ಈಗ ಯಾವ ಕೆಲಸಗಳು ಆಗೋದಿಲ್ಲ. ಈ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಯ್ತು ಅಂದ್ರೆ ನೀವು ಟ್ರೈನಿಂಗು ಸಮೇತ ಹೋಗೋದಕ್ಕಾಗಲ್ಲ, ಟೂಲ್ ಕಿಟ್ಟು ಸಮೇತ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಇನ್ನು 3 ತಿಂಗಳು ಕಾಯ್ಲೇಬೇಕು. 3 ತಿಂಗಳವರೆಗೂ ಯಾರಿಗೂ ಟೂಲ್ ಕಿಟ್ಟು ಸಿಗೋದಿಲ್ಲ. ಇಲ್ಲಿಂದ ಇತ್ಲಾಗೆ 1ರಿಂದ 2 ಬ್ಯಾಚ್ ಟ್ರೈನಿಂಗ್ ಹೋಗ್ಬೋದು ಅಷ್ಟೇ. ಅವು 2 ಬ್ಯಾಚ್ ಸಮೇತ ಹೋಗಲ್ಲ ಅಂತ ಅನ್ಕೊಂಡು ಇನ್ 1 ಬ್ಯಾಚ್ ಟ್ರೈನಿಂಗ್ ಹೋಗ್ಬೋದು. ಸೊ ಯಾರು ಮತ್ತೆ ಮತ್ತೆ ನಾನು ಹೋಗ್ಲಿಲ್ಲ ಅಂತ ನೀವು ಯಾರು ಬೇಸರ ಆಗೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅದು ಮುಗೀಲಿ, MP election ಮುಗಿದಾದ್ಮೇಲೆ ನಂತರ ಅದು ನೋಡೋಣ. ಅಲ್ಲಿವರೆಗೂ ನೀವು ಕಾಯ್ಲೇಬೇಕು. ಮತ್ತೆ ಮತ್ತೆ ಕೆಲವು DFO pending, ಕೆಲವು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲೇ ಪೆಂಡಿಂಗ್ ಇದೆ, ಅರ್ಜಿ ಹಾಕ್ಸಿರ್ತಾರೆ, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲೇ ಮೂವ್ ಆಗಿರೋದಿಲ್ಲ. ಮೊದ್ಲು ಅಲ್ಲಿ ನೋಡಿ, ನೀವೆಲ್ಲ ಅರ್ಜಿ ಹಾಕ್ಸಿರೋ ಅಲ್ಲಿ ಹೋಗಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ಗ್ರಾಮ ಪಂಚಾಯತಿಯಲ್ಲಿ ಮೂವ್ ಆಗಿಲ್ಲೋ, ಇನ್ನೇನ್ ಇನ್ನೊಂದು 5ರಿಂದ 6 ದಿನ ಅಥವಾ ಇನ್ನೊಂದು 10 ಡೇಸ್ ಒಳಗಡೆ ಮೂವ್ ಮಾಡಿಸಿ. ಅಲ್ಲಿ ನೀವು ಕರೆಕ್ಟ್ ಆಗಿ ಆ ಕೆಲಸ ಮಾಡ್ತಿದ್ದೀರಾ ಅಂತ ಅಂದ್ರೆ, ನೀವು ಉದಾಹರಣೆ ಟೈಲರಿಂಗ್ ಮಾಡ್ತಿದ್ರೆ, ಅಥವಾ ಕಡ್ಡಿ ಪರಕೆ ತಯಾರು ಮಾಡ್ತಿದ್ರೆ, ಅಥವಾ ಮ್ಯಾಟ್ ತಯಾರು ಮಾಡ್ತಿದ್ರೆ, ಹೋಗಿ ನೀವು ಹೌದು ನಾನು ನಿಜವಾಗ್ಲೂ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವ್ರ ಹತ್ರ ಮೂವ್ ಮಾಡಿಸಿ. ನಂತರ ಡಿಸ್ಟಿಕ್ ಲೆವೆಲ್ ಹೋಗುತ್ತೆ, ಡಿಸ್ಟಿಕ್ ಲೆವೆಲ್ ಅವ್ರು ಮೂವ್ ಮಾಡ್ತಾರೆ. ಈ ಸದ್ಯದಲ್ಲಿ ಎಲ್ಲ DFO pending ಅಂತ ಇರೋರು ವೆಯ್ಟ್ ಮಾಡ್ಲೇಬೇಕು. ಅಲ್ಲಿವರೆಗೂ ನಿಮಗೆ ಟ್ರೈನಿಂಗ್ ಕರೆಯೋದಿಲ್ಲ, ಕಿಟ್ಟು ಸಿಗೋದಿಲ್ಲ. ಬೇಕಾದ್ರೆ ಕಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಬೋದು, ಆಪ್ಷನ್ ಇದೆ. ಬಟ್ ಟ್ರೈನಿಂಗ್ ಕಾಲ್ ಕರಿಬೇಕು ಅಂದ್ರೆ ಆಸ್ ಎ ಪ್ರೊಸೀಜರ್ ಇರುತ್ತೆ, ಪ್ರೊಸೀಜರ್ ಪ್ರಕಾರನೇ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡೋವರೆಗೂ ನಿಮಗೆ ಯಾವುದು ಸಮೇತ ನೀವು ಟ್ರೈನಿಂಗ್ ಅನ್ನ ಹೋಗೋದಿಕ್ ಬರೋದಿಲ್ಲ, ನೀವು ವೆಯ್ಟ್ ಮಾಡ್ಲೇಬೇಕು. ಸರ್ ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತಿದ್ದಾರೆ ನನಗೆ, ಪದೇ ಪದೇ ಫೋನ್ ಮಾಡಿ, ಸರ್ ನನಗೆ ಚಿತ್ರದುರ್ಗದಿಂದ ಕಾಲ್ ಮಾಡ್ತಾ ಇದ್ದಾರೆ, ಶ್ರೀರಾಮ್ಪುರದಿಂದ ಕಾಲ್ ಮಾಡ್ತಾ ಇದ್ದಾರೆ, ಸರ್ ನಾನು ಹೋಗ್ಲಾ ಬೇಡವಾ ಅಂತ ಕೇಳ್ತೀರಾ.
ಮತ್ತೆ ಮತ್ತೆ ಫೋನ್ ಮಾಡಿ ಸರ್ ನಾನು ಶ್ರೀರಾಮ್ಪುರ ಅಥವಾ ದುರ್ಗಕ್ಕೆ ಹೋಗ್ಲಾ ಟ್ರೈನಿಂಗು ಅಂತ ಕೇಳಬೇಡಿ. ಯಾಕೆಂದರೆ ನಿಮಗೆಲ್ಲ ಹತ್ರ ಇರುತ್ತೆ, ನಿಮ್ಮ ಅವಶ್ಯಕತೆ ತಕ್ಕಂಗೆ. ನಮಗೆ ಬರೋಕ್ಕಾಗಲ್ಲ ಅಂದರೆ ಸರ್ ನಾವು ಅಷ್ಟೊಂದು ದೂರ ಬರೋಕ್ಕಾಗಲ್ಲ ಸರ್, ನಾವು ತಾಲೂಕು ಮಟ್ಟದಲ್ಲಿ ಇಲ್ಲೇ ಲೋಕಲಲ್ಲೇ ಹೋಗ್ತೀವಿ ಅಂತ ಹೇಳ್ಬೋದು. ಇಲ್ಲ ನೀವು ಅಲ್ಲಿಗೆ ಹೋಗೋ ಮನಸ್ಸಿದ್ದರೆ ಇಲ್ಲ ಸರ್ ನಾವು ಬರ್ತೀವಿ ಅಂತ ಹೇಳಿ ನೀವು ಟ್ರೈನಿಂಗ್ ಹೋಗಲೇಬೇಕು, 5 ದಿನವೂ ಹೋಗಲೇಬೇಕು. ಯಾಕೆಂದರೆ ಬಯೋಮೆಟ್ರಿಕ್ಕು ಲಾಗಿನ್ ಇರುತ್ತೆ, ಬಯೋಮೆಟ್ರಿಕ್ ತೊಗೊತಾರೆ. ಹಾಗೆ ಸರ್ ಇಲ್ಲ ಸರ್ ನಾನು ಒಂದಿನ ಹೋಗಿ 2 ದಿನ ಹೋಗೋಕ್ಕಾಗಲ್ಲ ಸರ್, ಏನು ಮಾಡೋದು ಸರ್, ಹಾಗೆ ನಡೆಯುತ್ತಾ ಸರ್ ಅಂತ ಕಾಮೆಂಟ್ ಹಾಕಿದ್ದಾರೆ. ಕೆಲವರು ಫೋನ್ ಮಾಡಿದ್ದಾರೆ, ಸರ್ ಒಂದಿನ ಅಥವಾ 2 ದಿನ ಹೋದರೆ ಟ್ರೈನಿಂಗು ನಡೆಯುತ್ತಾ ಸರ್ ಅಂತ ಕೇಳ್ತಾ ಇದ್ದಾರೆ. ಸೊ ಆ ಥರ ಅವಶ್ಯ ಆಗೋದಿಲ್ಲ. ಯಾಕೆ ಅಂದರೆ 5 ದಿನ ಅಂದರೆ 5 ದಿನ ಹೋಗಲೇಬೇಕು. ಮತ್ತು 5 ದಿನ ಹೋಗಲಿಲ್ಲ ನೀವೇನು ಟ್ರೈನಿಂಗ್ ತೊಗೊತೀರಾ? ಅಲ್ಲಿ ಸ್ಕಿಲ್ ಟ್ರೈನಿಂಗ್ ಇರುತ್ತೆ, ಮಾರ್ಕೆಟಿಂಗ್ ಟ್ರೈನಿಂಗ್ ಇರುತ್ತೆ. ನೀವು ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು, ಆಫ್ಲೈನಲ್ಲಿ ಯಾವ ಥರ, ಆನ್ಲೈನಲ್ಲಿ ಯಾವ ಥರ, ನಿಮ್ಮ ಸುತ್ತಮುತ್ತ ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು, ಬ್ರ್ಯಾಂಡಿಂಗ್ ಯಾವ ಥರ ಮಾಡಬೇಕು, ಈ ಥರ ಇದ್ರ ಬಗ್ಗೆಲ್ಲ ಮಾಹಿತಿ ಕೊಡ್ತಾ ಇರ್ತಾರೆ. ಯಾವ ಥರ ಪರ್ಚೇಸ್ ಮಾಡ್ತಾರೆ, ಯಾವ ಥರ ಅದರ ಅಮೌಂಟ್ ತೊಗೊತೀವಿ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ ಟ್ರೈನಿಂಗಲ್ಲಿ. ಆ ಟ್ರೈನಿಂಗ್ ಮತ್ತು ನಿಮಗೆ ಹೇಗೆ ತಿಳಿಯುತ್ತೆ? ಹೋಗಲೇಬೇಕು ನೀವು ಟ್ರೈನಿಂಗು. ಮತ್ತು ಕೆಲವ್ರು ಹೇಳ್ತಾರೆ ಸರ್ ಒಂದು 2 ದಿನ ಹೋಗಿ ಒಂದು 3 ದಿನ ಹೋಗದೆ ಇರ್ಬೋದಾ ಅಂತ ಕೇಳಿದ್ದಾರೆ. ಹೋಗಲೇಬೇಕು. ಹೋಗಲಿಲ್ಲ ಅಂದರೆ ಆ ಟ್ರೈನಿಂಗ್ ಯಾರು ಕೊಡ್ತಾರೋ ಅವರಿಗೂ ಸಮೇತ ಇಂತಿಷ್ಟು ಅಂತ ಸಹಾಯಧನ ಬರುತ್ತೆ, ಅದು ತೊಂದರೆ ಆಗುತ್ತೆ. ಎರಡನೇದಾಗಿ ನೀವು ಟ್ರೈನಿಂಗಿಗೆ ಹೋಗಲಿಲ್ಲ ಅಂದರೆ ನಿಮಗೆ ಆ ಟ್ರೈನಿಂಗ್ ಕಂಪ್ಲೀಟ್ ಆಗೋದಿಲ್ಲ. ಲಾಸ್ಟಲ್ಲಿ ಒಂದು ಎಕ್ಸಾಮ್ ಇರುತ್ತೆ, ಆ ಎಕ್ಸಾಮ್ ಯಾವ ರೀತಿ ಮಾಡ್ತೀರ, ಕಂಡಕ್ಟ್ ಮಾಡ್ತೀರ ನೀವು, ಹೌದಲ್ವ? ಹಾಗಾಗಿ ಟ್ರೈನಿಂಗ್ ನೀವು ಹೋಗಲೇಬೇಕು. ಮತ್ತು ಸರ್ ಒಂದು ದಿನ ಹೋಗಿ ಅರ್ಧ ಗಂಟೆ ಹೋಗಿ ಮತ್ತು ಅರ್ಧ ಗಂಟೆ ಎದ್ದು ಬರ್ಬೋದಾ ಸರ್ ಅಂತ ಕೆಲವರು ಕೇಳಿದ್ದಾರೆ. ಖಂಡಿತ ಅರ್ಧ ಗಂಟೆಗೆ ಹೋಗಿ ಇನ್ನು ಅರ್ಧ ಗಂಟೆ ಇದ್ದು ಅಲ್ಲಿ ಕೂತು ಸಂಜೆವರೆಗೆ ಇರೋಕ್ಕಾಗಲ್ಲ ಅಂತ ಬರ್ತೀನಿ ಅನ್ನೋರು ಸಮೇತ ಆಗೋದಿಲ್ಲ. ಆ ಥರ ಇದ್ದರೆ ನೀವು ಖಂಡಿತ ಹೋಗೇ ಹೋಗ್ಬೇಡಿ. ದುರ್ಗ ಭಾಳ ಈಗ ಸರ್ ಸುಮಾರು 60 ಕಿಲೋಮೀಟ್ರ್ ದೂರ ಹೋಗಬೇಕು ಟ್ರೈನಿಂಗು, ಆಗಲ್ಲ ಸರ್ ಒಂದು ಅರ್ಧ ಗಂಟೆ ಹೋಗಿ ತಂಬು ಕೊಟ್ಟು ಬರ್ತೀನಿ, ಆ ಥರ ಏನಾರು ಇದ್ದರೆ ಖಂಡಿತ ಆಗೋದಿಲ್ಲ. ಯಾಕೆ ಅಂದರೆ ಅದು ಮಾರ್ನಿಂಗ್ ಮತ್ತು ಈವ್ನಿಂಗ್ ಬರಬೇಕಾದ್ರೆ 2 ಟೈಮ್ಸ್ ತಂಬನ್ನು ಕೊಡಲೇಬೇಕು ನೀವು. ಹಾಗಾಗಿ ನೀವು ಅಲ್ಲಿರಲೇಬೇಕು. ನಿಮ್ಮ ತಂಬಿರುತ್ತೆ, ತಂಬು ನೀವು ಅದನ್ನ ಕೊಟ್ಟಾಗ ಮಾತ್ರ ಲಾಗಿನ್ ಆಗುತ್ತೆ. ಅಂದರೆ ನೀವು ಪ್ರೆಸೆಂಟ್ ಇದ್ದೀರಾ ಅಂತ, ಅಟೆಂಡೆನ್ಸ್ ಇದ್ದಂಗೆ ಅದು ಅಟೆಂಡೆನ್ಸೇ ಅಂದ್ಕೊಂಬಿಡಿ. ಮತ್ತೆ ಬರಬೇಕಾದ್ರೆ ಸಂಜೆ ನೀವು ಈವ್ನಿಂಗು ತಂಬು ಕೊಟ್ಟರೆ ಸೊ ನೀವು ಕಂಪ್ಲೀಟಾಗಿ ಟ್ರೈನಿಂಗ್ ಕೇಳಿದ್ದೀರಾ ಅಂತ. ಹಾಗಾಗಿ ತಂಬಿರೋದ್ರಿಂದ ಯಾರೂ ಮೋಸ ಮಾಡೋದಕ್ಕೆ ಬರೋದಿಲ್ಲ. ಟ್ರೈನಿಂಗ್ ಕೊಡೋರು ಸಮೇತ ಮೋಸ ಮಾಡೋಕ್ಕೆ ಬರೋದಿಲ್ಲ, ಟ್ರೈನಿಂಗ್ ನೀವು ಪಡ್ಕೊಳೋ ಅಂಥವ್ರು ಸಮೇತ ಮೋಸ ಆಗೋದಿಲ್ಲ. ಸೊ ಹಾಗಾಗಿ 5 ಡೇಸ್ ಟ್ರೈನಿಂಗ್ ಇದ್ದರೆ ನೀವು 5 ಡೇಸು ಸಮೇತ ಹೋಗಲೇಬೇಕು, ಟ್ರೈನಿಂಗು ನೀವು ಕೇಳಲೇಬೇಕು.
ಲಾಸ್ಟ್ 6 ಡೇಸು ಅಂದರೆ 6ನೇ ದಿನಕ್ಕೆ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಕಂಡಕ್ಟ್ ಮಾಡಿದರೆ ನೀವು ಕ್ಲಿಯರ್, ನಿಮ್ಮ ಟ್ರೈನಿಂಗ್ ಅಲ್ಲಿಗೆ ಕಂಪ್ಲೀಟ್ ಆಯಿತು ಅಂತ. ಸೊ ಅದ್ರ ಪ್ರಶ್ನೆಗೂ ಸಮೇತ ನಾನು ಉತ್ತರ ಹೇಳಿದ್ದೀನಿ. ಮತ್ತು ಪಿ ಎಂ ವಿಶ್ವಕರ್ಮ ಯಾರೆಲ್ಲ ಇನ್ನೂ ಅರ್ಜಿ ಹಾಕಿಲ್ಲ ಅವ್ರು ಹಾಕ್ಬೋದು. ಈಗ ತೊಗೊತಾ ಇದ್ದಾರೆ ಇನ್ನೂ ಅರ್ಜಿ. ಅದು ಏನು ಜಾಸ್ತಿ ದಿನ ಟೈಮ್ ಇಲ್ಲ. ಪಿ ಎಂ ವಿಶ್ವಕರ್ಮಕ್ಕೆ ಯಾರು ಅರ್ಜಿ ಹಾಕಬೇಕು ಅಂತಿದ್ದೀರಾ, ಇನ್ನು 10 ಡೇಸ್ ಒಳಗಡೆ ಹಾಕಿ. ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ, ಸ್ಟಾರ್ಟ್ ಆಗಿದೆ ದಿನಗಣನೆ. ಅವ್ರು ಏನಾದರೂ ನಾಳೆನೇ ಮಾಡ್ಬೋದು ಅಥವಾ ನಾಡ್ದೇ ಬರ್ಬೋದು. 18 ಅಂತಿದ್ದಾರೆ, 17, 18 ಅಂತ ಹೇಳ್ತಾ ಇದ್ದಾರೆ. ಯಾವ ಟೈಮಲ್ಲಿ ನೀತಿಸಂಹಿತೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗುತ್ತೆ ಅಂತ ಗೊತ್ತಿಲ್ಲ. ಅದು ಜಾರಿ ಆಯಿತು ಅಂದರೆ ಎಲ್ಲ ಯೋಜನೆಗಳು ಸ್ಥಗಿತಗೊಳ್ಳುತ್ತೆ. ನೀವು ಯಾರೇ ಅಪ್ಲಿಕೇಶನ್ ಹಾಕ್ತೀನಿ ಅನ್ನೋರು ಅಷ್ಟರೊಳಗಡೆ ನೀವು ಅರ್ಜಿ ಹಾಕೊಬೋದು ಪಿ ಎಂ ವಿಶ್ವಕರ್ಮಕ್ಕೆ. ಆಮೇಲೆ ಟೂಲ್ ಕಿಟ್ ರಿಜಿಸ್ಟರ್ ಮಾಡ್ತೀನಿ ಅನ್ನೋರು ಸಮೇತ ನೀವು ರಿಜಿಸ್ಟರ್ ಮಾಡ್ಬೋದು. ಹಾಗಾಗಿ ಮೊದಲೇ ಹೇಳ್ತಾ ಇದ್ದೀನಿ. ಸೊ ನೀವು ಯಾರೆಲ್ಲ ಅರ್ಜಿ ಹಾಕಬೇಕು, ಟೂಲ್ ಕಿಟ್ ರಿಜಿಸ್ಟರ್ ಮಾಡಬೇಕು ಅಂತಿದ್ದೀರೋ ಅವರು ಹೋಗಿ ಮೊದಲು ಅರ್ಜಿಯನ್ನು ಹಾಕಿ ಅಥವಾ ಟೂಲ್ ಕಿಟ್ಟನ್ನು ರಿಜಿಸ್ಟ್ರ್ ಮಾಡಿ. ಮತ್ತು ಟ್ರೈನಿಂಗ್ ಬಂದಿಲ್ಲ ಅಂತ ಬೇಸರ ಆಗೋ ಅವಶ್ಯಕತೆ ಇಲ್ಲ. MP election clear ಆಗಬೇಕು. ಅದು MP election ಮುಗಿದಾದ ನಂತರನೇ ನೆಕ್ಸ್ಟು ಇದರ ಬಗ್ಗೆ ಅಥವಾ ಈ ಯೋಜನೆಯನ್ನು ಮತ್ತೆ ಚಾಲನೆ ಸಿಗುತ್ತೋ ಸಿಗಲ್ವೋ ಅನ್ನೋದು ನಂತರ ನೋಡ್ಬೇಕು ನೀವು. ಹಾಗಾಗಿ ಪ್ರತಿಯೊಬ್ಬರೂ ಸಮೇತ ಕಾಯಲೇಬೇಕು. ಸರ್ ಅರ್ಜೆಂಟಿಗೆ ಹಾಕಿದ್ದೆ, MP election ಬಂತು, ಅಥವಾ ಸರ್ ಇನ್ನೂ 3 ತಿಂಗಳು ಕಾಯಬೇಕಾ, ಇನ್ನು 3 ತಿಂಗಳವರೆಗೂ ಟ್ರೈನಿಂಗೇ ಇಲ್ವಾ, ಅಥವಾ ಇನ್ನು 3 ತಿಂಗಳವರೆಗೂ ಟೂಲ್ ಕಿಟ್ಟೇ ಸಿಗಲ್ವಾ? ಟೂಲ್ ಕಿಟ್ ಒಬ್ಬರಿಗೂ ಸಮೇತ ಸಿಗೋದಿಲ್ಲ. ಟೂಲ್ ಕಿಟ್ ಸಿಗಬೇಕು ಅಂದರೆ ಟೂಲ್ ಕಿಟ್ ಏನಿದ್ರು MP election ನಂತರನೇ, ಅದಂತ ಫಿಕ್ಸ್ ಆಗಿರ್ರಿ. ನಂತರ ಟ್ರೈನಿಂಗಿಗೆ ಈಗ ಯಾರೆಲ್ಲ ಹೋಗ್ಬೇಕೋ ಅವ್ರಿಗೆ ಏನು ನಡೀತಿದೆ ಅದೇ ಬ್ಯಾಚು ಲಾಸ್ಟ್ನೇದು ಅಂತಲೇ ಅಂದ್ಕೊಂಡಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಇದೇ ಕೊನೆ ಬ್ಯಾಚು ಅಂತಲೂ ಅಂತ ಹೇಳ್ತಾ ಇದ್ದೀನಿ. ನಂತರ ಮಾಡೋದಕ್ಕೆ ಆಗೋದಿಲ್ಲ. ನೀತಿಸಂಹಿತೆ ಜಾರಿ ಆಯ್ತು ಅಂದರೆ ಅದು ಅಲ್ಲೇ ಸ್ಟಾಪ್. ಸೊ ಹಾಗಾಗಿ PM ವಿಶ್ವಕರ್ಮದವ್ರು ಯಾರೆಲ್ಲ ಇದ್ದೀರೋ ಇವತ್ತೇ ಹೋಗಿ ಅರ್ಜಿ ಹಾಕೊಂಬಿಡಿ, ಇದೇ ಕೊನೆ ಅವಕಾಶ. ಇನ್ನೇನು 3-4 ದಿನದ ಅಥವಾ ಇನ್ನು ಆ 1 ವೀಕ್ ನಿಮಗೆ ಟೈಮ್ ಅಷ್ಟೇ. ಅಷ್ಟರೊಳಗಡೆ ನಿಮ್ದು ಆದ್ರೆ ಆದಂಗೆ, ಆಗಲಿಲ್ಲ ಅಂದರೆ ಪೆಂಡಿಂಗ್, ಅಲ್ಲೇ ಕಾಯಬೇಕು. ಇದಷ್ಟು ಈ MP election ಏನಿದೆಯೋ ಅದಷ್ಟು ಮುಕ್ತಾಯವಾಗೋವರೆಗೂ, ಅಂದರೆ ಮತ್ತೆ ರಿಸಲ್ಟ್ ಬರೋವರೆಗೂ ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ ನಂತರ ಯೋಜನೆಗಳು ಅದು ಮುಂದುವರಿಬೇಕೋ ಅಥವಾ ಮುಂದುವರಿಬಾರ್ದೋ ಅನ್ನೋದು ಸಮೇತ ಸಂಪೂರ್ಣ ಮಾಹಿತಿಯನ್ನು MP election ನಂತರನೇ ಈ PM ವಿಶ್ವಕರ್ಮದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಮುಂದಿನ ದಿನದಲ್ಲಿ ಸಿಗಬೇಕು ಅಂದರೆ ನೀವು ಈ ಚಾನಲ್ಗೆ ಮೊದಲು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ. Thank you.